ಇತ್ತೀಚೆಗೆ ತಾನೇ ಬಿಡುಗಡೆ ಆಗಿರ್ತಕ್ಕಂತ ವಚನ ದರ್ಶನ ಅನ್ನುವಂತ ಹೆಸರನ್ನ ಹೊತ್ಕೊಂಡು ಏನ್ ಪುಸ್ತಕ ಹೊರಗ್ ಬಂದೈತಲ್ಲ, ಆ ಪುಸ್ತಕದ ಒಳಹೊಕ್ಕು ನೋಡಿದಾಗ ನಮಗೇನು ಗೊತ್ತಾಗ್ತೈತಿ ಅಂದ್ರೆ ಬಸವಣ್ಣವರು ಒಬ್ಬರು ವೇದಾಭಿಮಾನಿಯಾಗಿದ್ರು. ಬಸವಣ್ಣವ್ರು ಹೊಸದನ್ನ ಯಾವ್ದನ್ನು ಮಾಡಿಲ್ಲ. ಬಸವಣ್ಣವ್ರು ಏನ್ ಮಾಡ್ಯಾರು ಅಂತಂದ್ರ ಅಲ್ಲಿರ್ತಕ್ಕಂತ ಕೆಲವು ಕರ್ಮಟತನಗಳನ್ನ ಮಾತ್ರ ವಿರೋಧಿಸಿ ಅದರಿಂದ ಅದನ್ನ ಸರಿಪಡಿಸಿದ್ರು. ಈ ರೀತಿಯಾಗಿ ಹಲವಾರು ತಪ್ಪು ತಪ್ಪು ಸಂದೇಶಗಳನ್ನ ಹೊತ್ತು ಈ ಪುಸ್ತಕ ಏನ್ ಮಾಡಾಕತ್ತೈತಿ ಅಂತಂದ್ರೆ ಎಲ್ಲಾ ಕಡೆ ತಿರುಗಾಕತೈತಿ. ಎಷ್ಟೋ ಜನ ಲಿಂಗಾಯತರಿಗೆ ವಚನ ಸಾಹಿತ್ಯ ಅಂದ್ರನ ಗೊತ್ತಿಲ್ಲ, basavanna ಅಂದ್ರೇನು ಗೊತ್ತಿಲ್ಲ. ಅವ್ರು ಏನ್ ತಿಳ್ಕೊಂಡವ್ರು ಶಿವ ಪಾರ್ವತಿ ಈ ರೀತಿಯಾಗಿ ಎಲ್ಲಾ ದೇವರುಗಳ ಜೊತೆ ಸೇರಿ ಬಸವಣ್ಣನು ಒಬ್ಬರು ದೇವ್ರು ಮಾಡಿ ಕುಂದರ್ಸ್ಬಿಟ್ಟಾರು. ಆದ್ರ basavanna ಯಾರು, ಅವರ ಜೀವನದ ಉದ್ದೇಶ ಏನಾಗಿತ್ತು ಅನ್ನೋದು ಯಾರಿಗೂ ಸರಿಯಾಗಿ ಗೊತ್ತಾಗಿಲ್ಲ. ನಮಗೆಲ್ಲರಿಗೂ ಗೊತ್ತಿರುವಂಗ 12ನೇ ಶತಮಾನದಾಗ ಆಗಿ ಹೋಗಿರ್ತಕ್ಕಂಥ ಬಸವಣ್ಣನವರು, ವಿಶ್ವಗುರು ಬಸವಣ್ಣನವರು ಮೂಲತಃ ವೈದಿಕ ಪರಂಪರೆನ ವಿರೋಧಿಸಿ ಹೊಸ ಧರ್ಮವನ್ನ ನಮಗೆಲ್ಲರಿಗೂ ಕೊಟ್ಟು ಹೋಗಿದ್ದಾರೆ. ಯಾಕಂತಂದ್ರ ಅವರು ಸಾಕಷ್ಟು ವಚನಗಳಲ್ಲಿ ಹೇಳ್ತಾರ, ವೇದವನ್ನ ವಿರೋಧ ಮಾಡ್ತಾರ. ವೇದಕ ವರೆ ಕಟ್ಟುವೆ, ಶಾಸ್ತ್ರಕ್ಕೆ ನಿಗಳವೇ ನಿಕ್ಕುವೆ, ತರ್ಕದ ಬೆನ್ನ ಬಾರನೆತ್ತುವೆ, ಈ ರೀತಿ ಹಲವಾರು ವಚನಗಳನ್ನ ವಿಶ್ವಗುರು ಬಸವಣ್ಣನವರು ನಮಗ್ ಕೊಟ್ಟು ಹೋಗಿದ್ದಾರೆ. ಆದ್ರ ಇತ್ತೀಚೆಗೆ ತಾನೇ ಬಿಡುಗಡೆ ಆಗಿರ್ತಕ್ಕಂಥ ವಚನ ದರ್ಶನ ಅನ್ನುವಂತ ಹೆಸರನ್ನ ಹೊತ್ಕೊಂಡು ಏನ್ ಪುಸ್ತಕ ಹೊರಗ್ ಬಂದೈತಲ್ಲ, ಆ ಪುಸ್ತಕದ ಒಳಹೊಕ್ಕು ನೋಡಿದಾಗ ನಮಗೇನು ಗೊತ್ತಾಗ್ತೈತಿ ಅಂದ್ರೆ ಬಸವಣ್ಣವರು ಒಬ್ಬರು ವೇದಾಭಿಮಾನಿಯಾಗಿದ್ರು. ಬಸವಣ್ಣವ್ರು ಹೊಸದನ್ನ ಯಾವ್ದನ್ನು ಮಾಡಿಲ್ಲ. ಬಸವಣ್ಣವ್ರು ಏನ್ ಮಾಡ್ಯಾರು ಅಂತಂದ್ರ ಅಲ್ಲಿರ್ತಕ್ಕಂಥ ಕೆಲವು ಕರ್ಮಟತನಗಳನ್ನ ಮಾತ್ರ ವಿರೋಧಿಸಿ ಅದರಿಂದ ಅದನ್ನ ಸರಿಪಡಿಸಿದ್ರು, ತಮ್ಮ ವಚನಗಳನ್ನ ಬರೆದ್ರು. ಸಂಸ್ಕೃತದೊಳಗಿರ್ತಕ್ಕಂಥ ಉಪನಿಷತ್ತಿನ ಶ್ಲೋಕಗಳನ್ನ ಏನ್ ಮಾಡಿದ್ರು ಅವರು ಕನ್ನಡದಾಗ ವಚನ ರೂಪದೊಳಗ್ ಬರೆದ್ರು ಅಂತ ಈ ರೀತಿಯಾಗಿ ಹಲವಾರು ತಪ್ಪು ತಪ್ಪು ಸಂದೇಶಗಳನ್ನು ಹೊತ್ತು ಈ ಪುಸ್ತಕ ಏನ್ ಮಾಡಾಕತ್ತೈತಿ ಅಂತಂದ್ರೆ ಎಲ್ಲಾ ಕಡೆ ತಿರುಗಾಕತೈತಿ. ಆದ್ರ ನಾವ್ ಲಿಂಗಾಯತರಾಗಿದ್ದವ್ರು ಏನ್ ಮಾಡೀವಿ, ನಾವ್ ಸುಮ್ ಕುಂತೀವಿ, ನಮಗೇನು ಗೊತ್ತಿಲ್ಲ ಅಂತ ಹೇಳಿ. ನಾವ್ ಲಿಂಗಾಯತರಾಗ ಏನ್ ಮಾಡ್ಬೇಕ್ರಿ? ಲಿಂಗಾಯತರಾಗ ಏನ್ ಮಾಡ್ಬೇಕು ಅಂತಂದ್ರ ಮೊದಲು basavanna ಯಾರು, ವಚನ ಅಂದ್ರೇನು, ಇಷ್ಟಲಿಂಗ ಅಂದ್ರೇನು ಅಂತ ನಾವ್ ತಿಳ್ಕೊಬೇಕು. ನಮ್ಮ ಮನೆ ಮನೆಗಳಲ್ಲಿ ನಮಗ ಸಂಸ್ಕಾರ ಸಿಗಬೇಕು. ಸಂಸ್ಕಾರ ಅಂತಂತಂದ್ರ ಇಷ್ಟಲಿಂಗ ದೀಕ್ಷೆಯನ್ನ ತಗೋಬೇಕು, ವಚನದ ಅಧ್ಯಯನವನ್ನ ಮಾಡ್ಬೇಕು. basavanna ಅಂದ್ರೆ ಯಾರು ಅಂತ ಮನೆ ಮನೆಯಲ್ಲೂ ಕೂಡ ಎಲ್ಲರಿಗೂ ತಿಳಿಸ್ಕೊಡುವಂತ ಪ್ರಯತ್ನ ನಾವು ಮಾಡ್ಬೇಕು, ನಾವು ತಿಳ್ಕೊಬೇಕು, ನಾವು ಆಚರಣೆಗೆ ತಗೊಂಡ್ಬರ್ಬೇಕು. ಅಂದಾಗ ಮಾತ್ರ ಏನಾಗ್ತತಿ, ಇಂಥ ಪುಸ್ತಕಗಳ ವಿರುದ್ಧ, ಇಂಥ ವ್ಯಕ್ತಿಗಳ ವಿರುದ್ಧ ಹೋರಾಡುವಂತಹ ಮನಸ್ಥಿತಿ ನಮ್ಮಲ್ಲಿ ಹುಟ್ಕೋತತಿ. ಇಲ್ಲ ಅಂತಂದ್ರೆ ಇಂಥವ್ರೆಲ್ಲ ಏನ್ ಮಾಡ್ತಾ ಹೋಗ್ತಾರ್ರಿ ಅಂತಂದ್ರ ಎಷ್ಟೋ ಜನ ಲಿಂಗಾಯತರಿಗೆ ವಚನ ಸಾಹಿತ್ಯ ಅಂದ್ರನ ಗೊತ್ತಿಲ್ಲ, basavanna ಅಂದ್ರೇನು ಗೊತ್ತಿಲ್ಲ. ಅವ್ರು ಏನ್ ತಿಳ್ಕೊಂಡವ್ರು ಶಿವ ಪಾರ್ವತಿ ಈ ರೀತಿಯಾಗಿ ಎಲ್ಲಾ ದೇವರುಗಳ ಜೊತೆ ಸೇರಿ ಬಸವಣ್ಣನು ಒಬ್ಬರು ದೇವ್ರು ಮಾಡಿ ಕುಂದರ್ಸ್ಬಿಟ್ಟಾರು. ಆದ್ರ basavanna ಯಾರು, ಅವರ ಜೀವನದ ಉದ್ದೇಶ ಏನಾಗಿತ್ತು ಅನ್ನೋದು ಯಾರಿಗೂ ಸರಿಯಾಗಿ ಗೊತ್ತಾಗಿಲ್ಲ. ಅದನ್ನ ನಾವು ತಿಳ್ಕೊಂಡು ನಾವೆಲ್ಲರಿಗೂ ತಿಳಿಸ್ಕೊಡ್ಬೇಕಾಗೈತಿ. ಇನ್ನು ಏನ್ ಹೇಳ್ತಾರ ಪುಸ್ತಕದೊಳಗ ಅಂತಂದ್ರ, ಕ್ಯಾಥೋಲಿಕ್ಸಿಗೂ ಮತ್ತು ಪ್ರೊಟೆಸ್ಟೆಂಟಿಗೂ ಏನ್ ಘರ್ಷಣೆ ಆಗಿ ಎರಡು ಪಂಗಡಗಳು ಹುಟ್ಕೊಂಡ್ವಲ್ಲ ಕ್ರಿಶ್ಚಿಯಾನಿಟಿ ಒಳಗ, ಅದೇ ರೀತಿ ಒಳಗ ಹಿಂದೂ ಅಂತಂದ್ರ ಕ್ಯಾಥೋಲಿಕ್ಸು, ಪ್ರೊಟೆಸ್ಟೆಂಟ್ ಅಂತಂದ್ರ ಲಿಂಗಾಯತರು ಅಂತ ಹೇಳ್ತಾರ. ಇಲ್ಲ, ಯಾಕಂತಂದ್ರ ಕ್ಯಾಥೋಲಿಕ್ಸ್ ಆಗ್ಲಿ ಪ್ರೊಟೆಸ್ಟೆಂಟ್ ಆಗ್ಲಿ ಅವರು ಜೀಸಸ್ ನಮ್ ಧರ್ಮಗುರು ಅಲ್ಲ, ಬೈಬಲ್ ನಮ್ ಧರ್ಮ ಗ್ರಂಥ ಅಲ್ಲ ಅಂತ ಹೇಳಿಲ್ಲ. ಅವ್ರಿಬ್ರೂ ಸಹ ಜೀಸಸ್ ಅನ್ನ ಒಪ್ಕೊಂಡಿದ್ರು, ಆಮೇಲೆ ಬೈಬಲ್ ಅನ್ನ ಒಪ್ಕೊಂಡಿದ್ರು. ಆದ್ರೆ ಇಲ್ಲಿ ಬಂದಾಗ ನಮ್ಗೆ ಏನ್ ಗೊತ್ತಾಗ್ತತ್ರಿ ಅಂತಂದ್ರ, ನಾವು ಹಿಂದೂ ಧರ್ಮದ ಯಾವುದೇ ದೇವತೆಗಳನ್ನ ಒಪ್ಕೊಂಡಿಲ್ಲ. ಅವ್ರ ಧರ್ಮ ಗ್ರಂಥ ಹೇಳುವಂತ ಯಾವ ಪುಸ್ತಕಗಳನ್ನು ನಾವು ನಮ್ಮ ಧರ್ಮ ಗ್ರಂಥ ಅಂತ ಒಪ್ಕೊಂಡಿಲ್ಲ. ನಮ್ಮ ಧರ್ಮಗುರು ವಿಶ್ವಗುರು ಬಸವಣ್ಣನವರು, ನಮ್ಮ ಧರ್ಮ ಗ್ರಂಥ ಏನೈತಿ, ವಚನ ಸಾಹಿತ್ಯ ಐತಿ. ಇಷ್ಟೆಲ್ಲಾ ಇದ್ದುಕೊಂಡಂತ ನಾವೇನ್ ಮಾಡಾಕತ್ತೀವಿ ಅಂತಂದ್ರ, ನಾವ್ ಯಾವ್ದಕ್ಕೂ ಎದ್ರ ವಿರುದ್ಧನೂ ನಾವ್ ಧ್ವನಿ ಎತ್ತಾಕತ್ತಿಲ್ಲ. ಅಷ್ಟಕ್ಕೂ ಹೆಚ್ಚಾಗಿ ಏನಾಗ್ಬೇಕ್ರಿ ಅಂತ ನಾವ್ ಇದ್ರ ವಿರುದ್ಧ ಧ್ವನಿ ಎತ್ತಬೇಕಂದ್ರ ಮೊದಲು ನಾವು ಸರಿಯಾಗಿ ಅಧ್ಯಯನ ಮಾಡ್ಬೇಕು. ಬಸವಣ್ಣನವರು ಯಾವ ಸಮಯದಾಗ ಮನೆಯಿಂದ ಹೊರಗ್ ಬಂದ್ರು, ಬಸವಣ್ಣವ್ರು ಎದ್ರ ವಿರುದ್ಧ ಹೋರಾಡಿದ್ರು. ಸಿಂಪಲ್ ಐತಿ, ಬಹಳ ಸಿಂಪಲ್ ಐತಿ. ಬಸವಣ್ಣನವರು ವೈದಿಕ ಧರ್ಮದಲ್ಲಿ ಇರ್ತಕ್ಕಂತಹ ಕರ್ಮಠತನಗಳ ವಿರುದ್ಧ ಹೋರಾಡಿದ್ರು. ಇದ್ರದ್ ಜಾಡ ನನಗ ಬೇಡ ಅಂತ ತಮಗ ಜನಿವಾರ ಹಾಕೋದೆ. ಮೂಲತಃ ಬ್ರಾಹ್ಮಣ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥ ಬಸವಣ್ಣವ್ರು ಏನ್ ಮಾಡ್ತಾರ ಅಂತಂದ್ರ, ನನಗೇನೂ ಬೇಡ, ನಿಮ್ಮ ಸಂಪ್ರದಾಯ, ನಿಮ್ಮ ಗೊಡ್ಡು ಆಚರಣೆಗಳು, ಮೂಢನಂಬಿಕೆಗಳು ನನಗೇನೂ ಬೇಡ, ನನಗೆ ಇದೆಲ್ಲದರಿಂದ ಮುಕ್ತಿ ಬೇಕು, ನಾ ಹೊಸದನ್ನೇನಾದ್ರೂ ಹುಡುಕಬೇಕು, ಸತ್ಯವನ್ನ ಅನ್ವೇಷಣೆ ಮಾಡ್ಬೇಕು ಅಂತ ಹೇಳಿ ಕರೆಕ್ಟ್ ಆಗಿ ಜನಿವಾರ ಹಾಕುವಂತ ಸಂದರ್ಭದೊಳಗ ಕೇವಲ 8 ವರ್ಷದೊಳಗ ಬಸವಣ್ಣನವ್ರು ಏನ್ ಮಾಡ್ತಾರಂತಂದ್ರ ಮನಿ ಬಿಟ್ಟು ಹೊರಗ್ ಬರ್ತಾರ. ಸ್ತ್ರೀ ಕುಲೋದ್ಧಾರಕ್ಕಾಗಿ, ದಲಿತರ ಉದ್ಧಾರಕ್ಕಾಗಿ ಏನ್ ಮಾಡ್ತಾರ ಬಸವಣ್ಣನವರು, ಮನಿಯನ್ನ ಬಿಟ್ಟು ಹೊರಗ್ ಬರ್ತಾರ. ಆದ್ರೆ ಇದೆಲ್ಲಾ ಇರ್ತಕ್ಕಂತ ಬಸವಣ್ಣನವ್ರ ಬಗ್ಗೆ ನಾವು ತಿಳ್ಕೊಳ್ದೆ ಏನ್ ಮಾಡಾಕತ್ತೀವಿ, ನಾವ್ ಯಾವ್ದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳಕತ್ತಿಲ್ಲ, ಬರೇ ನಾವಾತು ನಮ್ದಾಯ್ತು ಅಂತ ಹೊಂಟ್ ಬಿಟ್ಟಿವಿ. ಧರ್ಮ ಗುರುಗಳ ಆಗಿರ್ತಕ್ಕಂಥ ಬಸವಣ್ಣವ್ರು ನಮಗ್ ಕೊಟ್ಟಿರ್ತಕ್ಕಂಥ lingayat ಧರ್ಮವನ್ನ ಉಳಿಸಿ ಬೆಳೆಸ್ಕೊಳ್ಳೋದು ಇವತ್ ನಮ್ಮೆಲ್ಲರ ಕೈಯಾಗೈತಿ. ನಾವೇನಾದ್ರೂ ಉಳಿಸ್ಲಿಲ್ಲ, ನಾವೇನಾದ್ರೂ ಬೆಳೆಸ್ಲಿಲ್ಲ ಅಂತಂದ್ರ ಮುಂದೊಂದು ದಿನ ಬಹಳ ದುಸ್ತರದ ಪರಿಸ್ಥಿತಿ ಲಿಂಗಾಯತರಿಗೆ ಬಂದ್ ಒದಗ್ತತಿ. ಅದಕ್ ನಾವೇನ್ ಮಾಡ್ಬೇಕ್ರಿ ಅಂತಂದ್ರ, ಇಷ್ಟಲಿಂಗ ಅಂದ್ರೆ ಏನು, basavanna ಅಂದ್ರೆ ಯಾರು, ವಚನ ಸಾಹಿತ್ಯ ಅಂದ್ರೆ ಏನು ಅಂತ ಸರಿಯಾಗಿ ಅಧ್ಯಯನ ಮಾಡಿ ಈ ರೀತಿಯಾಗಿ ಏನ್ ಪುಸ್ತಕಗಳು ಹೊರಗ್ ಬರ್ತಾವಲ್ಲ, ಇವು ಹೊರಗ್ ಬರಾಕು ಹೆದರ್ಬೇಕು. ಹೊರಗ್ ಬಂದು ಪ್ರಚಾರ ಮಾಡಿದ್ಮೇಲೆ ನಾವ್ ಎಚ್ಚೆತ್ಕೊಳ್ಳೋದಲ್ಲ, ಹೊರಗ್ ಬರಾಕು ಹೆದರ್ಬೇಕು. ಆ ರೀತಿಯಾಗಿ ನಾವೆಲ್ಲ ಲಿಂಗಾಯತರು ಸೇರಿ ಒಗ್ಗಟ್ಟಾಗಿ ಬಸವಣ್ಣನವರಿಗೋಸ್ಕರ, ನಮ್ಮ ಧರ್ಮಕ್ಕೋಸ್ಕರ ನಾವೆಲ್ಲ ಹೋರಾಟಿ ನಮ್ಮ ಧರ್ಮವನ್ನು ಉಳಿಸ್ಕೋಬೇಕಂತ ಈ ಮೂಲಕ ಎಲ್ರಿಗೂ ಹೇಳ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.